Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಆಕಾಶವಾಣಿಯ ಹುಟ್ಟು ಹಾಗೂ ಬೆಳವಣಿಗೆಯನ್ನ ತಿಳಿಯುವ ಮೊದಲು ಸಂವಹನದ ಕುರಿತು ಕೆಲವು ಮಾತುಗಳು. ನಿರ್ದಿಷ್ಟ ಉದ್ದೇಶದಿಂದ ಮಾತು, ಧ್ವನಿ, ಸಂಜ್ಞೆ ಇವುಗಳ ಮೂಲಕ ನಡೆಯುವ ಸಂಭಾಷಣೆಯನ್ನು ಬಹು ಸರಳವಾಗಿ ನಾವು ಸಂವಹನ ಅಂತ ಹೇಳಬಹುದು. ಇಲ್ಲಿ ಬಹು ಮುಖ್ಯವಾದ ಅಂಶಗಳು ಮಾಹಿತಿ ನೀಡುವವ, ಮಾಹಿತಿ ಪಡೆಯುವವ, ಮಾಹಿತಿ ಹಾಗೂ ಈ ಪ್ರಕ್ರಿಯೆ ನಡೆಯಲು ಬೇಕಾದ ಮಾಧ್ಯಮ. ಇವು ನಾಲ್ಕು ಬಹಳ ಮುಖ್ಯವಾದ ಅಂಶಗಳು. ಈ ಪ್ರಕ್ರಿಯೆ ಜಗತ್ತಿನಲ್ಲಿ ಜೀವ ಹುಟ್ಟಿದಂದಿನಿಂದ ಇದೆ. ಮಾತನಾಡಬಲ್ಲ ಮಾನವ ಮಾಹಿತಿಯನ್ನು ಮಾತಿನ, ಧ್ವನಿಯ ಹಾಗೂ ಸಂಜ್ಞೆಗಳ ಮೂಲಕ ಇತರರಿಗೆ ನೀಡಲು ಆರಂಭಿಸಿದ. ಹಬ್ಬ ಹರಿದಿನಗಳ ಆಚರಣೆಗಳು, ರೂಢಿನೀತಿ ಸಂಪ್ರದಾಯಗಳು ಬಾಯಿಂದ ಬಾಯಿಗೆ ಹರಿದು ಆಚರಣೆಗೆ ಬಂದ ಮಾಹಿತಿಗಳೇ. ಜನಸಂಖ್ಯೆ ಹೆಚ್ಚಿದಂತೆ ಅಗತ್ಯಗಳೂ ದ್ವಿಗುಣವಾಗಿ ಉತ್ಪಾದನೆಯಲ್ಲಿ ಹೆಚ್ಚಳ ಅನಿವಾರ್ಯವಾಯಿತು. ಸಣ್ಣ ಸಣ್ಣ ಗುಂಪುಗಳಲ್ಲಿ ವಾಸಿಸುತ್ತಿದ್ದ ಜನ ತಮ್ಮ ಅಗತ್ಯಗಳನ್ನು ಪೂರೈಸಬಲ್ಲ ಸ್ಥಳಗಳಿಗೆ ವಲಸೆ ಹೋದರು. ಇದರಿಂದ ವಸ್ತುಗಳ ಹಾಗೂ ಜನರ ಸಾಗಾಟವೂ ಹೆಚ್ಚಿತು. ಈ ಎರಡರ ವೇಗದ ಗತಿ ತೀವ್ರವಾದಾಗ ಕಾರ್ಖಾನೆಗಳು ಹುಟ್ಟಿಕೊಂಡವು. ಹತ್ತೊಂಬತ್ತನೇ ಶತಮಾನದಲ್ಲಿ ಆದ ಕೈಗಾರಿಕಾಕರಣ ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಮಹತ್ತರ ಬದಲಾವಣೆಗಳಿಗೆ ನಾಂದಿಯಾಯಿತು. ಮಾಹಿತಿಯನ್ನು ಪೂರೈಸುವ ಪತ್ರಿಕೆಗಳು ಅಲ್ಲಲ್ಲಿ ಇದ್ದರೂ ಸಾಗಾಟದ ತೊಂದರೆಯಿಂದ ಅವು ಕೆಲವು ಭಾಗಗಳಿಗೆ ತಲುಪುವುದು ಸಾಧ್ಯವಿರಲಿಲ್ಲ. ಆದ್ದರಿಂದ ಶೀಘ್ರವಾಗಿ ದೂರದವರೆಗೂ ತಲುಪಬಲ್ಲ ಮಾಧ್ಯಮದ ಅವಶ್ಯಕತೆ ಇತ್ತು. ಹತ್ತೊಂಬತ್ತನೇ ಶತಮಾನ ಸಂಶೋಧನೆಗಳ ಕಾಲ. ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ವಿದ್ಯುತ್ ತಂತಿಗಳ ಮೂಲಕ ಮೋರ್ಸ್ ಕೋಡ್ಗಳನ್ನು ಬಳಸಿ ಸಂದೇಶಗಳನ್ನು ರವಾನಿಸಲು ಸಾಧ್ಯವಾಯಿತು. ಇದರಿಂದ ಟೆಲಿಗ್ರಫಿಯ ಉದಯವಾಯಿತು. ನಂತರ ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಗ್ರಹಾಂ ಬೆಲ್ ಕಂಡುಹಿಡಿದ ಟೆಲಿಫೋನ್ ಮಾದರಿಯ ಉಪಕರಣದಿಂದ ಸಂವಹನದಲ್ಲಿ ಧ್ವನಿಯನ್ನು ಕೇಳಲು ಸಹಾಯವಾಯಿತು. ಈ ಎರಡು ಅನ್ವೇಷಣೆಗಳು ಶೀಘ್ರವಾದ ಸಂವಹನಕ್ಕೆ ನೆರವಾದವು. ಆದರೆ ಈ ಎರಡೂ ಉಪಕರಣಗಳಲ್ಲಿ ವಿದ್ಯುತ್ ತಂತಿಯ ಅಗತ್ಯವಿತ್ತು. ಅದಿಲ್ಲದೆ ಸಂವಹನ ಸಾಧ್ಯವೇ ಇರದಿದ್ದುದು ಇವುಗಳ ಮುಖ್ಯ ನ್ಯೂನ್ಯತೆಯಾಗಿತ್ತು. ಹತ್ತೊಂಬತ್ತನೇ ಶತಮಾನದ ಕೊನೆಯ ದಶಕದಲ್ಲಿ ಮಾರ್ಕೋನಿ ಕಂಡುಹಿಡಿದ radio ಈ ಎರಡೂ ಉಪಕರಣಗಳ ತೊಂದರೆಯನ್ನು ನೀಗಿಸಿತ್ತು. ಅದರಲ್ಲಿ ಸಂದೇಶಗಳು ತಂತಿಯ ಸಹಾಯವಿಲ್ಲದೆ ವಿದ್ಯುತ್ ತರಂಗಗಳ ಮೂಲಕ ಬೆಳಕಿನಂತೆ ವೇಗವಾಗಿ ಚಲಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದವು. ಸಾವಿರದ ಒಂಬೈನೂರ ಆರರ ಹೊತ್ತಿಗೆ ಇದರ ತಾಂತ್ರಿಕತೆಯನ್ನು ಅಭಿವೃದ್ಧಿಗೊಳಿಸಿ ಮಾತಿನ ಧ್ವನಿ ರೇಡಿಯೋದ ಮೂಲಕ ಕೇಳಲು ಅಥವಾ ಪ್ರಸಾರವಾಗಲು ಸಾಧ್ಯವಾಯಿತು. ಆನಂತರ ತ್ವರಿತಗತಿಯಲ್ಲಿ radio ತಂತ್ರಜ್ಞಾನ ಹೆಚ್ಚಿನ ಅಭಿವೃದ್ಧಿ ಹೊಂದಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಹೊತ್ತಿಗೆ ಅಮೆರಿಕ, ಇಂಗ್ಲೆಂಡ್ ಮುಂತಾದ ಪಾಶ್ಚಿಮಾತ್ಯ ದೇಶಗಳಲ್ಲಿ ರೇಡಿಯೋದ ನಿಯಮಿತ ಪ್ರಸಾರ ಆರಂಭವಾಯಿತು. ಹೆಚ್ಚು ಕಡಿಮೆ ಭಾರತದಲ್ಲೂ ಅದೇ ಹೊತ್ತಿಗೆ radio ಪ್ರಸಾರ ಆರಂಭವಾದದ್ದು ವಿಶೇಷ. ನಾಳೆ ಭಾರತದಲ್ಲಿ ರೇಡಿಯೋದ ಇತಿಹಾಸದ ಕುರಿತು ಕೊಂಚ ಮಾಹಿತಿ ಇರುತ್ತದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಪೆಕ್ಸ್ಕೋ B L R at Gmail dot com, P E X B L R at Gmail dot com email ವಿಳಾಸಕ್ಕೂ ಅಥವಾ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಿಮ್ಮಲ್ಲಿ ಆಕಾಶವಾಣಿಯ ಕುರಿತಾದ ಮಾಹಿತಿ ಇದ್ದರೆ ಅದನ್ನು ಹಂಚಿಕೊಳ್ಳುವ ಮೂಲಕ ನೀವು ಈ ಕಾರ್ಯಕ್ರಮದ ಭಾಗವಾಗಲು ಈ ಮೂಲಕ ಸವಿನಯವಾದ ಕೋರಿಕೆ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.